ನಮ್ಮ Bright Side Kannada YouTube ಚಾನೆಲ್ಗೆ ಸ್ವಾಗತ. ಭಾರತದ ಪ್ರಸಿದ್ಧ ಕೃತಿಗಳು ಚಾಣಕ್ಯ, ಸರ್ವಜ್ಞ ಮತ್ತು ಬಸವಣ್ಣ. ಒಂದು. ಚಾಣಕ್ಯ, ಕೌಟಿಲ್ಯ. ಪ್ರಮುಖ ಕೃತಿ ಅರ್ಥಶಾಸ್ತ್ರ. ಈ ಕೃತಿ ಕ್ರಿ ಪೂ ನಾಲ್ಕನೇ ಶತಮಾನದಲ್ಲಿ ಬರೆಯಲ್ಪಟ್ಟಿದ್ದು, ಆರ್ಥಿಕತೆ, ರಾಜ್ಯಪಾಲನೆ, ರಾಜಕೀಯ ಮತ್ತು ಸೇನಾ ತಂತ್ರಗಳನ್ನು ಒಳಗೊಂಡಿದೆ. ರಾಜ್ಯದ ಆಡಳಿತ, ಕೌಟುಂಬಿಕತೆಯ ಬೆಳವಣಿಗೆ ಮತ್ತು ರಾಜತಂತ್ರದ ಮೇಲಿನ ಪ್ರಾಥಮಿಕ ಪಾಠವಾಗಿದೆ. ಇಂದು ರಾಜಕೀಯ ವಿಜ್ಞಾನ ಮತ್ತು ಆರ್ಥಿಕತೆಯಲ್ಲಿ ಮಹತ್ವದ ಪಠ್ಯಕೃತಿಯಾಗಿದೆ. ಎರಡು. ಸರ್ವಜ್ಞ ಹದಿನಾರನೇ ಶತಮಾನದಲ್ಲಿ ಬದುಕಿದ ಕನ್ನಡದ ಪ್ರಸಿದ್ಧ ತ್ರಿಪದಿಕವಿ, ತತ್ವಜ್ಞಾನಿ ಮತ್ತು ಸಂತ. ಪ್ರಮುಖ ಕೃತಿ ತ್ರಿಪದಿಗಳು ಮೂರು ಸಾಲಿನ ಕವಿತೆಗಳ ಸಂಗ್ರಹ ತ್ರಿಪದಿಗಳು ಕನ್ನಡದಲ್ಲಿ ಬರೆದಿದ್ದಾರೆ. ಸಾಮಾಜಿಕ ವಿಷಯಗಳು, ತತ್ವಶಾಸ್ತ್ರ ಮತ್ತು ಮಾನವ ಜೀವನದ ಮೇಲೆ ಪ್ರಭಾವಶೀಲವಾದ ವಿಚಾರಗಳನ್ನು ಒದಗಿಸುತ್ತವೆ. ಸರ್ವಜ್ಞನ ತತ್ವಗಳು ಮತ್ತು ವಾಕ್ಚಾತುರ್ಯವು ಕನ್ನಡ ಸಾಹಿತ್ಯಕ್ಕೆ ಅನನ್ಯ ಕೊಡುಗೆ. ಮೂರು. ಬಸವಣ್ಣ ಹನ್ನೆರಡನೇ ಶತಮಾನದ ತತ್ವಜ್ಞಾನಿ, ಸಮಾಜ ಸುಧಾರಕ ಮತ್ತು ಕವಿ. ಪ್ರಮುಖ ಕೃತಿ ವಚನಗಳು. ಬಸವಣ್ಣನ ವಚನಗಳು ಕನ್ನಡದಲ್ಲಿ ಬರೆದ ಸಂಕ್ಷಿಪ್ತ ಕಾವ್ಯಗಳ ಸಂಗ್ರಹ. ಭಕ್ತಿ, ಶಿವನ ಪ್ರೀತಿ, ಸಮಾನತೆ ಮತ್ತು ಸಾಮಾಜಿಕ ಸುಧಾರಣೆಗಳ ಮೇಲೆ ಹೆಚ್ಚು ಒತ್ತಾಯಿಸುತ್ತದೆ. ಜಾತಿ ಭೇದವನ್ನು ಎದುರಿಸುವ ಮೂಲಕ ತತ್ವಶಾಸ್ತ್ರ ಮತ್ತು ಸಾಮಾಜಿಕ ಸಮಾನತೆಯನ್ನು ತೋರಿಸುತ್ತವೆ. ಬಸವಣ್ಣ ಲಿಂಗಾಯತ ಚಲನೆಯನ್ನು ಪ್ರಾರಂಭಿಸಿದ್ದು, ಅದರ ಮೂಲಕ ಸಮಾನತೆಯ ಪ್ರಜ್ಞೆಯನ್ನು ಜಾಗೃತಗೊಳಿಸಿದರು. ಇತರ ಭಾರತೀಯ ಕೃತಿಗಳು ಮಹಾಭಾರತ ಮತ್ತು ರಾಮಾಯಣ, ಭಾರತದ ತತ್ವಜ್ಞಾನ ಮತ್ತು ಸಂಸ್ಕೃತಿಯನ್ನು ನಿರ್ಧರಿಸಿದ ಮಹಾಕಾವ್ಯಗಳು. ಭಗವದ್ಗೀತೆ ಆಧ್ಯಾತ್ಮಿಕತೆ ಮತ್ತು ತತ್ವಶಾಸ್ತ್ರದ ಮಾರ್ಗದರ್ಶಿ. ತಿರುಕ್ಕುರಳ್ ತಿರುವಳ್ಳುವರ್, ನೀತಿ, ಆಡಳಿತ ಮತ್ತು ಪ್ರೀತಿ ಕುರಿತ ತಮಿಳು ಕೃತಿ. ಕನ್ನಡದ ಜ್ಞಾನಪೀಠ ಕೃತಿಗಳು ಶಿವರಾಮ ಕಾರಂತರ ಮೂಕಜ್ಜಿಯ ಕನಸುಗಳು ಮತ್ತು ಇತರ ಕೃತಿಗಳು. ಭಾರತದ ಸಾಹಿತ್ಯ ಪರಂಪರೆಯಲ್ಲಿ ಚಾಣಕ್ಯನ ಅರ್ಥಶಾಸ್ತ್ರ, ಸರ್ವಜ್ಞನ ತ್ರಿಪದಿಗಳು ಮತ್ತು ಬಸವಣ್ಣನ ವಚನಗಳು ಅಮೂಲ್ಯ ಕೊಡುಗೆಗಳಾಗಿವೆ.